ಬರ್ರಿ, ಇವತ್ತು 4 ಟಕ್ಸ್ ಬ್ಲೌಸಿಂದು ಕ್ರಾಸ್ ಬೆಲ್ಟ್ ಕಟ್ಟಿಂಗ್ ಆಗೈತಿ. ಇವತ್ತು ನಾನು ಬ್ಲೌಸಿಂದು ಹಿಂಭಾಗದ ಕಟ್ಟಿಂಗನ್ನು ಮಾಡೋದು ಹೆಂಗನ್ನೋದನ್ನು ನೋಡೋಣಂತ. ಇಲ್ಲೇ ನಾನು ಪೇಪರ್ ತೊಗೊಂಡೇನಿ. ಪೇಪರ್ ಕಟ್ಟಿಂಗ್ ಒಳಗೆ ಪ್ರಾಕ್ಟೀಸ್ ಮಾಡಬೇಕು ಫಸ್ಟು. ಪರ್ಫೆಕ್ಟ್ ಆದಮೇಲೆ ಬ್ಲೌಸ್ ಮೇಲೆ ಮಾಡ್ಬೋದು. ಇದು ನಾನು ಎಡ್ಜು ನೀಟಾಗಿರಬೇಕು ಅದನ್ನು ತೊಗೊಂಡೇನೆ. ಅದನ್ನು ಈ ಕಡೆ ಮಾಡ್ಕೊಂಡೇನೆ. ನನ್ನ ಕಡೆ ಇದು ಸ್ವಲ್ಪ ಹೆರೆಪಿರೆ ಐತಿ, ಹಂಗಾಗಿ ನಾನು ಈ ಎಡ್ಜ್ ನೀಟಾಗಿರೋದನ್ನು ನನ್ನ ಕಡೆ ಮಾಡ್ಕೊಂಡೇನಿ. ನಂತರ ಪೇಪರ್ ಉಲ್ಟಾ ಆಯ್ತು. ಈಗ ಫಸ್ಟ್ ಏನು ಮಾಡಬೇಕು, ಇಲ್ಲಿಂದ ಶೋಲ್ಡ್ರ್ ತೊಗೋಬೇಕು. ಶೋಲ್ಡ್ರ್ ಎಷ್ಟು ತೊಗೋಬೇಕು, ನಮ್ಮ ಮೊನ್ನೆ ವಿಡಿಯೋದೊಳಗೆ ಹೇಳ್ಕೊಟ್ಟಿದ್ನಲ್ಲ, ನೋಟ್ಸ್ ಮಾಡೋದು ವಿಡಿಯೋ ಐತಲ್ಲ, ಅದ್ರೊಳಗೆ ನೋಟ್ಸ್ ಹೆಂಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಈಗ ನಾವು ಫಸ್ಟ್ ಏನು ಮಾಡಬೇಕು, ಶೋಲ್ಡ್ರ್ ಇಟ್ಟು ಇಲ್ಲೇ 9.5 ಏನೈತಲ್ಲ ಇದು ನಮ್ಮದು ಶೋಲ್ಡ್ರು, ಇದನ್ನು ನೋಡ್ಕೋಬೇಕು. ಈಗ ಇದನ್ನು ನಾ ಇಲ್ಲೇ ಅರ್ಧ ಭಾಗ ಹಾಕಾತೀನಿ, ಬೆನ್ನಿನ ಅರ್ಧ ಭಾಗ ಹಾಕಾತೀನಿ. ಹಾಗಾಗಿ ನನಗೆ 9.5 ಒಳಗೆ ಅರ್ಧ ಅಷ್ಟ ಬೇಕು. ಈಗ ನಾವು 9.5 ಅರ್ಧ ಎಷ್ಟು ಬರುತ್ತಲ್ಲ ಅಷ್ಟನ್ನು ಇಲ್ಲೇ ಇಡ್ಬೇಕು. ಈಗ ನಾವು 9.5 ಅರ್ಧ ಭಾಗ ಅಂದ್ರೆ 4.75 ಆಕೈತಿ. ಈ 4.75 ಈ ಎಂಡಿಂದ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಇಟ್ಕೋಬೇಕು, ತೊಗೋಬೇಕು. 4.75, 4.75 ಒಂದು ಮಾರ್ಕ್ ಮಾಡ್ಕೋಬೇಕು. ಇದು 4.75. ನಂತರ ಏನು ಮಾಡಬೇಕು, 0.4 ತೊಗೋಬೇಕು ಇಲ್ಲಿಗೆ. ಇಲ್ಲಿಂದ ಇದು ಹೊಲಿಗೆಗೆ 0.4 ಅಂದ್ರೆ ಇಲ್ಲಿಂದ ನಾನು 9.5 ಅರ್ಧ 4.75 ತೊಗೊಂಡೀನಿ. ಮತ್ತು ನಾನು ಇದಕ್ಕೆ 0.4 ಹೊಲಿಗೆಗೆ ತೊಗೊಂಡೀನಿ. ನಂತರ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿ ಎಷ್ಟು ಬಂದಿರ್ತೈತಲ್ಲ ಅದನ್ನು ಇಲ್ಲೊಂದು ತೊಗೋಬೇಕು, ಯಾಕಂದ್ರೆ ಸ್ಟ್ರೇಟ್ ಲೈನ್ ಬೇಕಾಗಿರ್ತೈತೆ ನಮ್ಗೆ. ಈಗ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಲೈನ್ ಹಾಕೋಬಾರ್ದು, ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೋಬೇಕು. 0.4 ಏನು ತೊಗೊಂಡಿರ್ತೇವಲ್ಲ ಅಲ್ಲಿಂದ ಒಂದು ಲೈನ್ ಹಾಕ್ಕೋಬೇಕು. ಇದು ಬಗಲಿನ ಬಗಲೇನು ಇಳಿಸ್ತೇವಲ್ಲ ಅದರದ್ದು ಲೈನ್ ಐತಿ. ಈಗ ಏನು ಮಾಡಬೇಕು, ಚೆಸ್ಟ್ ಲೈನ್ ತೊಗೋಬೇಕು. ಚೆಸ್ಟ್ ಲೈನ್ ಹೆಂಗೆ ತೊಗೋಬೇಕು ಇಲ್ಲಿ ಹೇಳ್ಕೊಟ್ಟಿದ್ದೆ ನಾನು. ಚೆಸ್ಟು ಇದ್ರೊಳಗೆ ಕಟ್ಟಿಂಗ್ ಆಕತಿ. ಈಗ ಎಷ್ಟೈತಿ ನಂದು ಬ್ಯಾಕ್ ಚೆಸ್ಟ್, ಇದು ಹಿಂಭಾಗದ ಕಟ್ಟಿಂಗ್ ಮಾಡತ್ತೀನಿ. ಹಾಗಾಗಿ ನಾನು ಇಲ್ಲೇ ಬ್ಯಾಕ್ ಚೆಸ್ಟ್ ನೋಡ್ಕೋಬೇಕು. ಬ್ಯಾಕ್ ಚೆಸ್ಟ್ ಎಷ್ಟೈತಿ, 9 ಐತಿ. ಈ 9ನ್ನು ನಾನೀಗ ಇಲ್ಲಿಂದ ಇಲ್ಲೇ 9 ಇಂಚ್ ತೊಗೊತೀನಿ. 9 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊತೀನಿ. ನಂತರ ಏನು ಮಾಡಬೇಕು, ಚಾರ್ಟ್ ನೋಡಬೇಕು. ಈಗ ನಮ್ಗೆ ಬಗಲು ಎಷ್ಟು ಇಳಿಸ್ಬೇಕು ಅನ್ನೋದನ್ನು ನೋಡ್ಕೋಬೇಕು. ಬಗಲು ಇಲ್ಲಿಂದ ಇಲ್ಲಿ ಇಳಿಸಂಗಿಲ್ಲ, ನಾನು ಇಲ್ಲಿಂದ ಇಲ್ಲಿ ನೋಡ್ಕೋಬೇಕು. ಹೆಂಗೆ ನೋಡಬೇಕು, ಯಾವುದನ್ನು ಇಡ್ಬೇಕಂದ್ರೆ ಇಲ್ಲಿ ನಾವು ಕಟ್ಟಿಂಗ್ ರಿಗಾಲ್ ಅಂತ ಏನು ಇರ್ತೈತಲ್ಲ, ಇದನ್ನು ನಾವು ಬಗಲಿಗೆ ತೊಗೋಬೇಕು. ಎಲ್ಲಿ ಎಷ್ಟೈತಿ ನಂದು ಕಟ್ಟಿಂಗ್ ರಿಗಾಲು, 6 ಕಾಟ್ ಐತಿ. ಈ 6 ಕಾಟನ್ನು ಇಲ್ಲೇ 0.4 ಹೊಲ್ಗಿಗೆ ಅಂತ ತೊಗೊಂಡಿರ್ತೇವಲ್ಲ, ಈ ಪಾಯಿಂಟಿಂದ ಈ ಲೈನ್ಗೆ ಟಚ್ ಆಗೋಂಗೆ ಟೇಪ್ ಇಡಬೇಕು. ಹೆಂಗೆ ಇಡಬೇಕು, 6 ಕಾಟು, ಇದು 6 ಕಾಟು, ಇಲ್ಲಿಂದ ಇದನ್ನು 6 ಕಾಟು ಇಲ್ಲಿ ಇಡಬೇಕು. ಇಲ್ಲಿಟ್ಟ ನಂತರ ಈ ಟೇಪನ್ನು ಈ ಲೈನ್ಗೆ ಟಚ್ ಆಗೋಂಗೆ ಕ್ರಾಸಿನ ಮೇಲೆ ಇಡಬೇಕು. ಲೈನ್ಗೆ ಟಚ್ ಆಗಬೇಕಿದು ಟೇಪು. ಇಲ್ಲಿಗೆ ನಂಗೆ ಬಗಲಿಂದು ಪಾಯಿಂಟ್ ಸಿಕ್ತು. ಸೀದಾ ತೊಗೋಬಾರ್ದು, ಕ್ರಾಸಿನ ಮೇಲೆ ತೊಗೋಬೇಕು. ಇಲ್ಲೇ 6 ಕಾಟ್ಗೆ ಪಾಯಿಂಟ್ ಮಾಡ್ಕೋಬೇಕು. ಈ ಟೇಪನ್ನು ಕ್ರಾಸಿನ ಮೇಲೆ ಚೆಸ್ಟಿನ ಲೈನ್ ಏನಿರುತ್ತಲ್ಲ ಆ ಲೈನ್ಗೆ ಟಚ್ ಆಗೋಂಗೆ ಇಡಬೇಕು. ಇಲ್ಲಿ ನಮ್ಗೆ ಕಟ್ಟಿಂಗ್ ರಿಗಾಲಿಂದು ಪಾಯಿಂಟ್ ಸಿಕ್ತು. ಈಗ ಏನು ಮಾಡಬೇಕು, ಇಲ್ಲೊಂದು ಬಾಕ್ಸ್ ಮಾಡ್ಕೋಬೇಕು. ಬಾಕ್ಸ್ ಮಾಡ್ಕೊಂಡ ನಂತರ ನಮ್ಗೆ ಇಲ್ಲೊಂದು ಪಾಯಿಂಟ್ ಸಿಗ್ತೈತಿ. ಈ ಪಾಯಿಂಟಿಂದ ಮೇಲ್ಗಡೆ 0.4ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಪಾಯಿಂಟಿಂದ ಕೆಳಗಡೆ ಲೈನ್ಗೆ ಅರ್ಧ ಇಂಚ್ ಮಾರ್ಕ್ ಮಾಡ್ಕೋಬೇಕು. ಹೆಂಗೆ ಮಾರ್ಕ್ ಮಾಡ್ಕೋಬೇಕು, ಈ ಪಾಯಿಂಟಿಂದ ಇಲ್ಲಿಗೆ 0.4, ಈ ಪಾಯಿಂಟಿಂದ ಇಲ್ಲಿಗೆ ಅರ್ಧ ಇಂಚು.
ನನಗೆ ಇಲ್ಲೊಂದು ಪಾಯಿಂಟ್ ಸಿಕ್ತು, ಇಲ್ಲೊಂದು ಪಾಯಿಂಟ್ ಸಿಕ್ತು. ಈಗ ಏನು ಮಾಡಬೇಕು, ಮೇಲ್ಗಡೆ ಪಾಯಿಂಟನ್ನು ಕೆಳಗಡೆ ಲೈನ್ಗೆ ಜಾಯಿಂಟ್ ಮಾಡಬೇಕು. ಕೆಳಗಡೆ ಪಾಯಿಂಟನ್ನು ಮೇಲ್ಗಡೆ ಲೈನ್ಗೆ ಜಾಯಿಂಟ್ ಮಾಡಬೇಕು. ಕ್ರಾಸಿನ ಮೇಲೆ ಬರ್ತೈತಿ, ತಲೆ ಕೆಡಿಸ್ಕೋಬಾರ್ದು. ಈ ಥರ ನಮ್ಗೆ ಇಲ್ಲಿ ಒಂದು ಬಾಕ್ಸ್ ಆಯ್ತು. ಈಗ ನಮ್ಗೆ ಇಲ್ಲೊಂದು ಪಾಯಿಂಟ್ ಸಿಕ್ತು. ಈ ಲೈನ್ ಇಲ್ಲಿ ಸೇರಿಸಿದ್ವಿ, ಈ ಲೈನ್ ಇಲ್ಲಿ ಸೇರಿಸಿದ್ವಿ ಅಂದಮೇಲೆ ನಮ್ಗೆ ಇಲ್ಲೊಂದು ಪಾಯಿಂಟ್ ಸಿಗ್ತೈತಿ. ಈ ಪಾಯಿಂಟಿಂದ ಮೇಲ್ಗಡೆ 3/4 ಅಂದ್ರೆ 3/4 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. 3/4 ಇಂಚ್ ಅಂದ್ರೆ ಇಲ್ಲಿಗೆ, ಇಲ್ಲಿ 3/4 ಇಂಚು ಇಲ್ಲೊಂದು ಪಾಯಿಂಟ್ ಮಾಡ್ಕೋಬೇಕು. ಇದು ಬಗಲಿನ ಸೇಪ್ ತಕ್ಕೊಳಕ್ಕೆ ನಮ್ಗೆ ಈಸಿ ಮೆಥಡ್. ಇಲ್ಲೇ ನಮಗೆ ಪಾಯಿಂಟ್ ಸಿಕ್ಕಿರ್ತೈತಲ್ಲ, ಈ ಪಾಯಿಂಟಿಂದ ಈ ಪಾಯಿಂಟಿಂದು ಅರ್ಧ ತೊಗೋಬೇಕು. ಈ ಪಾಯಿಂಟು ಈ ಪಾಯಿಂಟಿಂದ ಅರ್ಧ ಎಷ್ಟು ಬರ್ತೈತಲ್ಲ ಅಲ್ಲೊಂದು ಪಾಯಿಂಟ್ ಮಾರ್ಕ್ ಮಾಡ್ಕೋಬೇಕು. ನಮ್ಗೆ ಇಲ್ಲಿ ಒಂದು ಪಾಯಿಂಟ್ ಸಿಕ್ತು, ಇಲ್ಲೊಂದು ಸಿಕ್ತು, ಇಲ್ಲೊಂದು ಸಿಕ್ತು. ಈಗ ನಮ್ಗೆ ಇಲ್ಲಿ ಸಿಗಬೇಕು. ಇಲ್ಲಿ ಏನು ಮಾಡಬೇಕು, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಅದರದ್ದು ಅರ್ಧ ತಗೋಬೇಕು. ನನಗಿಲ್ಲೇ 3 ಪಾಯಿಂಟ್ ಸಿಕ್ಕು. ಇದನ್ನು ನಾನೀಗ 3 ಪಾಯಿಂಟನ್ನು ಜಾಯಿಂಟ್ ಮಾಡ್ಕೋಬೇಕು. ಹೆಂಗೆ ಜಾಯಿಂಟ್ ಮಾಡ್ಕೋಬೇಕು? ಕರ್ವ್ ಸ್ಕೇಲ್ ತೊಗೋರಿ. ಕರ್ವ್ ಸ್ಕೇಲ್ ತೊಗೊಂಡು ಈ ಥರ 3 ಪಾಯಿಂಟ್ ಜಾಯಿಂಟ್ ಆಗಂಗೆ ಇಡಬೇಕು. ಈ ಥರ 3 ಪಾಯಿಂಟ್ ಜಾಯಿಂಟ್ ಆಗಂಗಿಟ್ಟು ಒಂದು ಸೇಪ್ ತಕ್ಕೋಬೇಕು. ಈ ಥರ ಕರ್ವ್ ಸ್ಕೇಲ್ ಇಲ್ಲ ಅಂದರೆ ಏನು ಮಾಡಬೇಕು, ಈ 3 ಪಾಯಿಂಟ್ ಜಾಯಿಂಟ್ ಆಗಂಗೆ ಒಂದು ಲೈನ್ ತೊಗೋಬೇಕು. ಇದು ನಮ್ಮದು ಬಗಲಿಂದು ಮುಗೀತೀಗ. ನಂತರ ಏನು ಮಾಡಬೇಕು, ಲೆಂತ್ ತೊಗೋಬೇಕು. ಬ್ಲೌಸಿನ ಲೆಂತ್ ಎಷ್ಟೈತಿ, ಬ್ಲೌಸಿನ ಉದ್ದ, ನನ್ನ ಬ್ಲೌಸಿನ ಉದ್ದ ಎಷ್ಟೈತೆ ಅಂದ್ರೆ 13.5 ಐತಿ. 13.5 ಇದ್ರೆ ಮೇಲ್ಗಡೆ ಅರ್ಧ ಇಂಚ್ ಹೊಲ್ಯಾಕ, ಕೆಳಗಡೆ ಅರ್ಧ ಇಂಚ್ ಹೊಲ್ಯಾಕ ಬಿಟ್ಟು ನಾವೀಗ ಅರ್ಧ ಇಂಚ್ ಮೇಲ್ಗಡೆ ಕೆಳಗಡೆ ಅರ್ಧ ಇಂಚ್ ಹಿಡಿದ್ರೆ 14.5 ಆಕೈತಿ.
14.5ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲೇ 14.5 ಐತಿ, ಮೇಲ್ಗಡೆ ಅರ್ಧ ಇಂಚಿಗೆ ನಾ ಮಾರ್ಕ್ ಮಾಡ್ಕೊಳತ್ತೀನಿ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊತೀನಿ, ಯಾಕಂದ್ರೆ ನನಗೆ ಸ್ಟ್ರೇಟ್ ಲೈನ್ ಬೇಕು. ಇಲ್ಲಿ ಒಂದು 14.5ಗೆ ಒಂದು ಮಾರ್ಕಿಂಗ್ ಮಾಡ್ಕೊತೀನಿ. ನಂತರ ಒಂದು ಲೈನ್ ಹಾಕ್ಕೋಬೇಕು. ಯಾರ್ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನಂತರ ಏನು ಮಾಡಬೇಕೀಗ, ಚಾರ್ಟ್ ತೊಗೋಬೇಕು. ಈಗ ವೇಸ್ಟಿಂಗ್ ಚಾರ್ಟ್ ತೊಗೋಬೇಕು. ವೇಸ್ಟ್ ಚಾರ್ಟ್ ಎಷ್ಟು ಎಲ್ಲೈತಿ, ಈಗ ವೇಸ್ಟ್ ಚಾರ್ಟ್ ತೊಗೋಬೇಕು. ನಾವೀಗ ಬ್ಯಾಕ್ ಕಟ್ಟಿಂಗ್ ಹಿಂಭಾಗದ ಕಟ್ಟಿಂಗ್ ಮಾಡತ್ತಿರೋದ್ರಿಂದ ನಮಗೀಗ ಬ್ಯಾಕ್ ವೇಸ್ಟ್ ಬೇಕು. ಬ್ಯಾಕ್ ವೇಸ್ಟ್ ಎಷ್ಟೈತಿ, 7 ಕ್ವಾಟ್ ಐತಿ. ಈ 7 ಕ್ವಾಟನ್ನು ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ 7 ಕ್ವಾಟ್ ತೊಗೋಬೇಕು. 7 ಕ್ವಾಟ್ಗೆ ಎಲ್ಲಿ ಅಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ ನಂತರ ಇದಕ್ಕೆ ಪ್ಲಸ್ 1 ಕ್ವಾಟ್, 1 ಕ್ವಾಟು ಪ್ಲಸ್ ಮಾಡಬೇಕು ಈ ವೇಸ್ಟಿಗೆ. ಈಗ ನಾವು 7 ಕ್ವಾಟ್ ತೊಗೊಂಡ್ವಿ. ಈ 7 ಕ್ವಾಟ್ಗೆ 1 ಕ್ವಾಟ್ ಇಂಚು ಪ್ಲಸ್ ಮಾಡಿದ್ವಿ. ಪ್ಲಸ್ ಮಾಡಿರ್ತೇವಲ್ಲ, ನಮ್ಗೆ ಇಲ್ಲೊಂದು ಟಕ್ಸ್ ಪಾಯಿಂಟ್ ಬೇಕು. ಈಗ ನಮ್ಗೆ ಟಕ್ಸ್ ಪಾಯಿಂಟಿಗೆ ಏನು ತೊಗೋಬೇಕಂದ್ರೆ ಪ್ಲಸ್ ಮಾಡಿರ್ತೇವಲ್ಲ ಅಲ್ಲಿಂದ ಇಲ್ಲಿಗೆ ಅರ್ಧ ತೊಗೋಬೇಕು. ಅದರ ಅರ್ಧ ಹೆಂಗೆ ತೊಗೋಬೇಕಂದ್ರೆ ಇದ್ರದ್ದು ಅರ್ಧ ಮಾಡಬೇಕು ಟೇಪಿಂದ. ಇಲ್ಲಿ ನಮ್ಗೆ ಒಂದು ಪಾಯಿಂಟ್ ಸಿಗ್ತೈತಿ, ಇದು ಟಕ್ಸ್ ಪಾಯಿಂಟು. ನಂತರ ಏನು ಮಾಡಬೇಕು, ಡಾಟಿನ ಉದ್ದ ಎಷ್ಟಿತ್ತು ನಂದು, 9.5 ಐತಿ. 9.5 ಇದ್ರೆ ಈಗ ನಮ್ಗೆ ಇಲ್ಲೇ ಒಂದು ಪಾಯಿಂಟ್ ಸಿಕ್ಕೈತಿ. ಈ ಪಾಯಿಂಟಿಂದ ಇಲ್ಲಿಂದ ತೊಗೋಬೇಕು ಡಾಟ್ ಪಾಯಿಂಟು. ಇಲ್ಲಿಂದ 9.5 ಐತಿ. ಅರ್ಧ ಇಂಚು ಹೊಲಿಗೆಗೆ ಬಿಟ್ಟೇವಿಲ್ಲ ನಾವು, ಹಾಗಾಗಿ ನಾವು 10 ಇಂಚ್ ಇಟ್ಕೋಬೇಕು. 10 ಇಂಚನ್ನು ಹಿಂಗೆ ತೊಗೋಬೇಕು. ಇಲ್ಲಿಗೆ ಬರ್ತೈತಿ 9.5. ನಾನಿಲ್ಲೇ ಪ್ಲಸ್ 1.5 ಇಂಚ್ ಮಾಡ್ತೇನೆ ಇದಕ್ಕೆ ಟಕ್ಸಿಗೆ, ಅಂದ್ರೆ ಇಲ್ಲಿ ಬರ್ತೈತಿ.
ನಂತರ ಏನು ಮಾಡಬೇಕು, ಒಂದು ಲೈನ್ ಹಾಕಬೇಕು. ಇದು ಟಕ್ಸಿಂದು ಪಾಯಿಂಟು. ಈಗ ಏನು ಮಾಡಬೇಕು, ಇಲ್ಲಿ ನಾವು 1 ಕ್ವಾಟ್ ಏನು ತೊಗೊಂಡ್ವಲ್ಲ ಅದು ಇಲ್ಲಿ ನಮಗೆ ಟಕ್ಸ್ ಹಿಡ್ಯಾಕ ಬಟ್ಟೆ ಜಾಸ್ತಿ ತೊಗೊಂಡೇವಿ. ಟಕ್ಸಿಗೆ ಇದಿಷ್ಟು ಹೋತಂದ್ರೆ ನಮ್ಮದು ಬ್ಯಾಕ್ ವೇಸ್ಟ್ ಎಷ್ಟು ಇರ್ತೈತಲ್ಲ ಅಷ್ಟೇ ಬರ್ತೈತಿ. ಹಾಗಾಗಿ ನಾನಿಲ್ಲೇ ಟಕ್ಸಿಗೆ ಎಷ್ಟು ತೊಗೊತೇನೆಂದ್ರೆ ಇಲ್ಲಿಂದ ಈ ಪಾಯಿಂಟಿಂದ ಈ ಕಡೆ 0.6, ಈ ಕಡೆ 0.6, ಈ ಕಡೆ 0.6, ಈ ಕಡೆ 0.6. ಇದನ್ನು ಇಲ್ಲಿ ಜಾಯಿಂಟ್ ಮಾಡ್ಕೊತೀನಿ, ಇದನ್ನು ಇಲ್ಲಿ ಜಾಯಿಂಟ್ ಮಾಡ್ಕೊತೀನಿ. ಈಗ ಟಕ್ಸ್ ಪಾಯಿಂಟ್ ಆಯಿತು. ನಂತರ ಏನು ಮಾಡಬೇಕು, ಇಲ್ಲೇ ಹೊಲಿಗೆಗೆ 2 ಇಂಚ್ ಬಿಡಬೇಕು. ಇಲ್ಲಿಂದ ಇಲ್ಲೇ ಹೊಲಿಗೆಗೆ 2 ಇಂಚ್ ಬಿಡಬೇಕು. ಈಗ ಏನು ಮಾಡಬೇಕು, ಇಲ್ಲೇ +1 ಕಾಟ್ ಮಾಡ್ಕೊಂಡಿರ್ತೀವಲ್ಲ ಈ ಲೈನನ್ನು ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ಒಂದು ಲೈನ್ ಹಾಕ್ಕೋಬೇಕು ಇಲ್ಲಿಂದ ಇಲ್ಲಿಗೆ. ಈ ಲೈನನ್ನು ಹೊಲಿಗೆಗೆ ಏನು ಬಿಟ್ಟಿರ್ತೇವಲ್ಲ 2 ಇಂಚ್ ಲೈನ, 2 ಇಂಚಿಂದ ಒಂದು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅದನ್ನು ಒಂದು ಲೈನ್ ಹಾಕ್ಕೋಬೇಕು. ನಂತರ ಈಗ ನಮ್ಗೆ ಟಕ್ಸ್ ಆಯಿತು, ಬಗಲಿಂದ ಆಯ್ತು. ಈಗ ನಮ್ಗೆ ಕೊರಳಿಂದು ಈಗ ಶೋಲ್ಡ್ರ್ ಪಟ್ಟಿ ನೋಡ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೋಬೇಕು. ನನಗಿಲ್ಲೇ ಶೋಲ್ಡ್ರ್ ಪಟ್ಟಿ 2 ಕಾಟ್ ತೊಗೊತೀನಿ. 2 ಕಾಟನ್ ಎಲ್ಲಿಂದ ತೊಗೋಬೇಕು ಅಂತಂದ್ರೆ ಇಲ್ಲಿ ನಮ್ಮದು ರೆಡಿ 9.5 ಅರ್ಧ ಏನು ಬಂದಿರ್ತೈತಲ್ಲ 4.75, 4.75ರಿಂದ ಈ ಕಡೆ ತೊಗೋಬೇಕು, ಇಲ್ಲಿಂದ ತೊಗೋಬಾರ್ದು. ಈ 4.75ರಿಂದ ಈ ಕಡೆ 2 ಕಾಟ್ ತೊಗೋಬೇಕು. 2 ಕಾಟ್ ತೊಗೊಂಡ್ರೆ ನಮ್ಮದಿಲ್ಲೇ ಶೋಲ್ಡ್ರ್ ಪಟ್ಟಿ ಕರೆಕ್ಟ್ ಬರ್ತೈತಿ. ಇದು ರೆಡಿ ಹೊಲಿಗೆಗೆ ಈ ಕಡೆ ಬಿಟ್ಟಿರ್ತೇವೆ ನಾವು, ಹೊಲಿಗೆಗೆ ಬಿಟ್ಟು ಈ ಕಡೆ ರೆಡಿ ತೊಗೊಂಡೇವಿ. ಈಗ ಕೊರಳಿನ ಉದ್ದ ನೋಡ್ಕೋಬೇಕು. ಕೊರಳಿನ ಉದ್ದ ಎಷ್ಟು? 9 ಐತಿ. 9 ಇದ್ರೆ ಅರ್ಧ ಇಂಚು ಹೊಲಿಗೆಗೆ ಬಿಟ್ಟು 9.5 ತೊಗೋಬೇಕು.
9.5 ಇಲ್ಲಿಗೆ ಬಂತು. ಇಲ್ಲಿಗೆ ಏನು ಮಾಡಬೇಕು, ಇದು ಎಷ್ಟೈತಿ ನೋಡ್ಕೋಬೇಕು. ಕೊರಳಿನ ಅಗಲ ಎಷ್ಟೈತಿ, 2.4 ಐತಿ. ಈಗ ನಾವಿಲ್ಲೇ 3 ಇಂಚ್ ತೊಗೋಬೋದು. 3 ಇಂಚಿಗೆ ಒಂದು ಲೈನ್ ಹಾಕೊಳ್ಳೋಣ. ಅರ್ಧ ಇಂಚು ತೊಗೋಬೋದು, 1 ಇಂಚು ತೊಗೋಬೋದು. ಇಲ್ಲಿಂದ ಇದನ್ನು ಕೂಡಿಸ್ಕೊಳ್ಳೋಣ ಈಗ. ನಂತರ ಏನು ಮಾಡಬೇಕು, ಕೊರಳಿಂದ ಶೇಪ್ ತಗೊಳಕ್ಕೆ ಕರ್ವ್ ಸ್ಕೇಲ್ ಯೂಸ್ ಮಾಡಿಕೊಂಡು ಇದಿಷ್ಟು ಹಿಂಭಾಗದ ಕಟ್ಟಿಂಗು ಇಷ್ಟು ಬರ್ತೈತಿ. ಇದು 9.5, ಅರ್ಧ ಇಂಚು ಹೊಲಿಗೆಗೆ. ಇದು ಶೋಲ್ಡ್ರ್ ಪಟ್ಟಿ 2 ಕಾಟು. ಇದು ಬಗಲು, ಇದು ಕಟ್ಟಿಂಗ್ ರಿಗಾಲು. ಕಟ್ಟಿಂಗ್ ರಿಗಾಲ್ ತೊಗೊತೇವೆ ಇಲ್ಲಿ ನಾವು. ಇದು ಕಟ್ಟಿಂಗ್ ರಿಗಾಲು 6 ಕಾಟು. ಇಲ್ಲಿಂದ ಇಲ್ಲೇ ಡಾಟ್ ಡಿಸ್ಟೆನ್ಸ್, ಡಾಟ್ ಪಾಯಿಂಟ್, ಇದು ಡಾಟಿನ ಉದ್ದ ಟಕ್ಸ್ ಪಾಯಿಂಟಿಗೆ. ಇಲ್ಲಿಂದ ಇಲ್ಲಿ ನಾವು 0.6 ತೊಗೊತೀವಿ. ಇದು 1 ಕ್ವಾರ್ಟ್ ಇಂಚು ಪ್ಲಸ್ ಮಾಡ್ಕೊತೀವಿ. ವೇಸ್ಟಿಂದ ಎಷ್ಟು ಇರ್ತೈತೆ ಅದಕ್ಕೆ ಪ್ಲಸ್ 1 ಕ್ವಾರ್ಟು. ಇಷ್ಟೆಲ್ಲರಿಗೂ ಅರ್ಥ ಆಗೈತೆ ಅನ್ಕೊತೀನಿ. ಅರ್ಥ ಆದ್ರೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ಇದರೊಳಗೆ ಏನಾರ ಡೌಟ್ ಇದ್ರೆ ನೀವು ಕಮೆಂಟ್ ಒಳಗೆ ಹಾಕ್ಬೋದು. ಈಗ ನಾ ಇದನ್ನು ಕಟ್ಟಿಂಗ್ ಮಾಡ್ತೀನಿ. ಈಗ ನಮ್ಮದು ಹಿಂಭಾಗದ 4 ಟಕ್ಸ್ ಬ್ಲೌಸಿಂದು ಕಟ್ಟಿಂಗು ಆತು. ಇಷ್ಟ ಇರ್ತೈತಿ.
ಇಷ್ಟು ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೊತೀನಿ. ಅರ್ಥ ಆಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.